CTRavi ತಲೆ ಬುಡ ಇಲ್ಲದ ಪ್ರಶ್ನೆ. ಏನಿದು BJPಗರ ವಿತಂಡವಾದ? BJPಗರ ಬಳಿ ಇದೆಯಾ ಆ ಸಾಕ್ಷ್ಯ? ಎಂಎಲ್ಸಿ CTRavi ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿದ್ದಂತ bjp ನಾಯಕ. congress ಸರ್ಕಾರವನ್ನ ಟೀಕಿಸೋದ್ರಲ್ಲಿ ಇವರದ್ದು ಎತ್ತಿದ ಕೈ. ಆದ್ರೆ ಇವರ ಟೀಕೆಗಳಿಗೆ ತಲೆಬುಡ ಇರಲ್ಲ ಅಂತೇಳಿ ಕೆಲ congress ನಾಯಕರು ವ್ಯಂಗ್ಯವಾಡ್ತಿದ್ದಾರೆ. ಈ ಹಿಂದೆ ಇದೇ CTRavi ಅವರು ಉರಿಗೌಡ, ನಂಜೇಗೌಡ ಅನ್ನೋ ಕಾಲ್ಪನಿಕ ವ್ಯಕ್ತಿಗಳನ್ನ ಹುಟ್ಟುಹಾಕಿ ಟಿಪ್ಪು ಜಯಂತಿಗೆ ಟಕ್ಕರ್ ಕೊಟ್ಟು ಆನಂತರ ಅಪಹಾಸ್ಯಕ್ಕೆ ಗುರಿಯಾಗಿದ್ರು. ಇದೀಗ ಮತಕಳ್ಳಾಟದಲ್ಲೂ ಹಾರಿಕೆಯ ಉತ್ತರ ಕೊಟ್ಟು ನೆಟ್ಟಿಗರಿಂದ ಟೀಕೆಗೆ ಗುರಿಯಾಗಿದ್ದಾರೆ. ಹಾಗಾದ್ರೆ ಏನಿದು BJPಗರ ವಿತಂಡವಾದ? BJPಗರ ಬಳಿ ಇದೆಯಾ ಆ ಸಾಕ್ಷ್ಯ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತ್ತು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂತೇಳಿ ಲೋಕಸಭೆಯ ವಿಪಕ್ಷ ನಾಯಕ RahulGandhi ಸುಮಾರು ತಿಂಗಳುಗಳಿಂದ ಆರೋಪಿಸುತ್ತಲೇ ಬಂದಿದ್ದಾರೆ. ಆದ್ರೀಗ ಈ ವಿಷಯ bjp ಮತ್ತು congress ನಾಯಕರ ನಡುವಿನ ವಾಕ್ಸಮರಕ್ಕೆ ಕಾರಣವಾಗಿದೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ವಿಧಾನ ಪರಿಷತ್ ಸದಸ್ಯ CTRavi ಅಕ್ರಮ ನಡೆಸಿ congress ಒಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದಿದೆ ಅಂತೇಳಿ ವ್ಯಂಗ್ಯ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ congress ಅಕ್ರಮಗಳನ್ನು ನಡೆಸಿ ಒಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದಿರುವ ಬಗ್ಗೆ ಅನುಮಾನವಿದೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ಏಕೆಂದ್ರೆ ಚುನಾವಣಾ ಮೈತ್ರಿ ಇಲ್ಲದೆಯೇ ಅದೇಗೆ congress ಒಂಬತ್ತು ಸ್ಥಾನ ಗೆದ್ದಿತ್ತು ಅನ್ನೋ ಅನುಮಾನ ಕಾಡ್ತಿದೆ ಅಂತೇಳಿ CTRavi ಹೇಳಿದ್ದಾರೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನ ಒಮ್ಮೆ ಅವಲೋಕಿಸೋಣ. ಆ ವೇಳೆ congress ಜೆಡಿಎಸ್ ಮೈತ್ರಿ ಮಾಡಿಕೊಂಡಿತ್ತು. ಎಂತೆಂತ ಘಟಾನುಘಟಿಗಳು ಕಣದಲ್ಲಿದ್ರು. ಆದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಹೊರತುಪಡಿಸಿ ಎಲ್ಲಾ ಕ್ಷೇತ್ರಗಳಲ್ಲೂ congress ಮಣ್ಣು ಮುಕ್ಕಿತ್ತು ಅಂತೇಳಿ CTRavi ಹೇಳಿದ್ದಾರೆ. ಚುನಾವಣಾ ಮೈತ್ರಿ ಮಾಡಿಕೊಂಡಾಗಲೇ ಒಂದು ಸ್ಥಾನವನ್ನ ಗೆದ್ದಿದ್ದಾಗ ಯಾವುದೇ ಮೈತ್ರಿ ಇಲ್ಲದೆ ಹೇಗೆ ಒಂಬತ್ತು ಸ್ಥಾನದಲ್ಲಿ ಗೆಲ್ಲಲು ಸಾಧ್ಯವಾಯಿತು ಅನ್ನುವ ಅನುಮಾನ ನಮ್ಮನ್ನ ಕಾಡ್ತಿದೆ. ಹಾಗಾಗಿ ಈ ಸಂಬಂಧ ಚುನಾವಣಾ ಆಯೋಗ ತನಿಖೆ ನಡೆಸಲಿ ಅಂತೇಳಿ ನಾನು ಒತ್ತಾಯಿಸುತ್ತೇನೆ ಅಂತೇಳಿ CTRavi ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಡಾಕ್ಟರು ಕನಿಷ್ಠ ನಾಲ್ಕು ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ ಅನ್ನೋ ಲೆಕ್ಕಾಚಾರ ನಮ್ಮದಾಗಿತ್ತು. ಅಲ್ಲಿನ ಗೆಲುವಿನ ಅಂತರ ಎರಡು ಪಾಯಿಂಟ್ ಆರು ಲಕ್ಷ ಕಿಳಿತು. ಇದೇ ರೀತಿ ಮೈಸೂರಿನಲ್ಲಿ ಮೂರುವರೆ ಲಕ್ಷ ಮತಗಳ ಅಂತರದಿಂದ ಯದುವೀರ್ ಅವರು ಗೆಲ್ತಾರೆ ಅಂತ ಲೆಕ್ಕ ಹಾಕಿದ್ವಿ. ಅಲ್ಲಿ ಒಂದು ಲಕ್ಷ ಮತಗಳ ಅಂತರದಿಂದ ಗೆದ್ವಿ. ಇಲ್ಲೂ congress ಅಕ್ರಮ ನಡೆಸಿರೋ ಸಾಧ್ಯತೆ ಇದೆ ಅಂತೇಳಿ CTRavi ಕಿಡಿಕಾರಿದ್ದಾರೆ. Chikkamagaluru ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐದು ಸಾವಿರ ಕೋಟಿ ರೂಪಾಯಿಗಳ ಕಾಮಗಾರಿಯನ್ನ ನನ್ನ ಅವಧಿಯಲ್ಲೇ ಮಾಡಿದ್ದೆ. ಸಿಟಿ ರವಿಯನ್ನ ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತೇಳಿ ಮತದಾನದ ಮುನ್ನ ದಿನವೂ ಮತದಾರರ ಅಭಿಪ್ರಾಯ ಪಟ್ಟಿದ್ದ. ಆದ್ರೆ congress ಮಾಡಿದ ಅಕ್ರಮದಿಂದ ನಾನು ಸೋತೆ ಅಂತೇಳಿ CTRavi ಹೇಳಿಕೊಂಡಿದ್ದಾರೆ. ಇತ್ತ ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿಯವರು ಅಕ್ರಮ ನಡೆಸಿಯೇ ಚುನಾವಣೆ ಗೆದ್ದಿರುವ ಸಾಧ್ಯತೆ ಇದೆ ಅಂತೇಳಿ CTRavi ಶಂಕೆ ವ್ಯಕ್ತಪಡಿಸಿದ್ದಾರೆ. ಜಿದ್ದ ಜಿದ್ದಿನ ಫೈಟ್ ನಲ್ಲಿ ರಾಧಾಕೃಷ್ಣ BJPಯ ಡಾಕ್ಟರ್ ಉಮೇಶ್ ಜಾಧವ್ ವಿರುದ್ಧ ಇಪ್ಪತ್ತೇಳು ಸಾವಿರದ ಇನ್ನೂರ ಐದು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಉಮೇಶ್ ಜಾಧವ್ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಸೋಲಿಸಿ ಲೋಕಸಭೆಗೆ ಆಯ್ಕೆಯಾಗಿದ್ರು. ಇದು ಹೇಗೆ ಸಾಧ್ಯ? ನಮಗೂ congress ಮತಗಳ್ಳಾಟದ ಬಗ್ಗೆ ಅನುಮಾನವಿದೆ ಅಂತೇಳಿ CTRavi ಹೇಳಿದ್ದಾರೆ. CTRavi ಅವರ ಈ ಆರೋಪ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ನಡೆದು ಹದಿನಾಲ್ಕು ತಿಂಗಳುಗಳೇ ಕಳೆದಿವೆ. ಇಷ್ಟು ದಿನ CTRavi ಏನ್ ಕಡ್ಲೆಕಾಯಿ ತಿಂತ ಕೂತಿದ್ರ?
ಲೋಕಸಭೆಯ ವಿಪಕ್ಷ ನಾಯಕ RahulGandhi ಆರೋಪದ ಬೆನ್ನಲ್ಲೇ ಈಗ ಅದೇಗೆ ಇವರಿಗೆ ಜ್ಞಾನೋದಯವಾಯಿತು? CTRavi ಅವರು ಈ ಹಿಂದೆ ಗೆದ್ದಾಗ್ಲೆಲ್ಲ ಚುನಾವಣಾ ಅಕ್ರಮ ಮಾಡಿಕೊಂಡೇ ಗೆದ್ದಿದ್ರ ಅಂತೇಳಿ ನೆಟ್ಟಿಗರು ತರಾಟೆಗೆ ತಗೊಂಡಿದ್ದಾರೆ. ಜೊತೆಗೆ ಎರಡು ಸಾವಿರದ ನಾಲ್ಕರಲ್ಲಿ ಎಪ್ಪತ್ತೊಂಬತ್ತು ಸೀಟು ಗೆದ್ದಿದ್ದ bjp ಎರಡು ಸಾವಿರದ ಎಂಟರಲ್ಲಿ ನೂರ ಹತ್ತು ಸೀಟುಗಳನ್ನ ಅಕ್ರಮವಾಗಿಯೇ ಗೆದ್ದಿದ್ದ. ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟುಗಳನ್ನ ಗೆದ್ದಿದ್ದು ಮತ ಕಳ್ಳಾಟದಿಂದಾನ ಅಂತೇಳಿ CTRavi ಅವರ ವಿರುದ್ಧ ಬಾಣದಂತ ಅನುಮಾನಗಳು ತೂರಿ ಬರ್ತಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿನ ಇಪ್ಪತ್ತೆಂಟರ ಪೈಕಿ ಇಪ್ಪತ್ತೈದು ಎಂಪಿ ಸೀಟು ಗೆದ್ದಿದ್ದ bjp ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದೇಕೆ ಹದಿನೇಳು ಸೀಟುಗಳಿಗೆ ಕುಸಿತು? CTRavi ಅವರ ಲಾಜಿಕ್ ಪ್ರಕಾರವೇ ಹೇಳೋದಾದ್ರೆ ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡ್ಮೇಲೆ bjp ಸೀಟುಗಳ ಸಂಖ್ಯೆ ಹೆಚ್ಚಾಗಬೇಕಿತ್ತಲ್ವಾ? ಹಂಗಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೋಸ್ತಿಯೂ ಇಲ್ಲದೆ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ bjp ಮತ ಕಳ್ಳಾಟ ಆಡಿಯೇ ಇಪ್ಪತ್ತೈದು ಎಂಪಿ ಸೀಟುಗಳನ್ನ ಗೆದ್ದಿದ್ದ. CTRavi ಅವರು ತಲೆಬುಡ ಇಲ್ಲದ ಆರೋಪ ಮಾಡಿದ್ರೆ ಅವರಿಗೂ ತಲೆಬುಡ ಇಲ್ಲದ ಪ್ರಶ್ನೆಗಳನ್ನ ಕೇಳಬೇಕಾಗುತ್ತೆ ಅಂತೇಳಿ ನೆಟ್ಟಿಗರು ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. RahulGandhi ತಮ್ಮ ಬಳಿ ಮತಗಳ್ಳಾಟಕ್ಕೆ ಸಂಬಂಧಿಸಿದಂತೆ ಹಂಡ್ರೆಡ್ ಪರ್ಸೆಂಟ್ ಸಾಕ್ಷ್ಯ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ CTRavi ಅವರ ಬಳಿಯೂ ಆರೋಪಕ್ಕೆ ಸಾಕ್ಷ್ಯ ಇದೆಯಾ? CTRavi ಅವರ ಈ ಆರೋಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.